ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, ಸೊ ನೀವೆಲ್ಲರೂ ಕೂಡ ಕಾಯ್ತಾ ಇದ್ದೀರಿ ಅಂತ ಗೊತ್ತಿದೆ. ಅಂದ್ರೆ ಹದಿನಾರನೇ ಕಂತಿನ ಹಣ, ಸಿಕ್ಸ್ಟೀನ್ತ್ ಕಂತ್ Gruhalakshmi yojane ಹಣ, ಸೊ ಎರಡ್ ಸಾವಿರ ರೂಪಾಯಿ ಹಬ್ಬದ ದಿನ ಬರುತ್ತೆ ಅಂತ ಹೇಳಿದ್ರಿ ನೀವು ಕೂಡ. ಅಂದ್ರೆ ಸಂಕ್ರಾಂತಿ ಹಬ್ಬದ ದಿನ, ಹೌದಲ್ವಾ? ಸೊ ನಾವೆಲ್ಲರೂ ಕೂಡ ವೆಯ್ಟ್ ಮಾಡಿದ್ವಿ, ನಮ್ಗೆ ಹಣ ಬರ್ಲಿಲ್ಲ. ಯಾಕೆ ಬರ್ಲಿಲ್ಲ? ನೀವು ಪ್ರತಿ ಸತಿ ಹೇಳೋದೆಲ್ಲ ನಮ್ಗೆ ಕರೆಕ್ಟ್ ಡೇಟಲ್ಲೇ ಹೇಳ್ತಾ ಇದ್ರಿ, ಆ ಡೇಟ್ಗೆ ಬರ್ತಾ ಇತ್ತು. ಈ ಬಾರಿ ಕೂಡ ನಾವು ಅದನ್ನೇ ಎಕ್ಸ್ಪೆಕ್ಟ್ ಮಾಡಿದ್ವಿ ನಿಮ್ಮಿಂದ. ಆದ್ರೆ ಸಂಕ್ರಾಂತಿ ಹಬ್ಬಕ್ಕೆ ನೀವು ಹೇಳಿದ ರೀತಿ ಬರ್ಲಿಲ್ಲ ಈ ಸಲ ಹಣ ಅನ್ಬಿಟ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿದೀರಾ. ಖಂಡಿತವಾಗ್ಲೂ ಯಾಕೆ ನಿಮ್ಗೆ ಹಣ ಬಂದಿಲ್ಲ ಅನ್ನೋದ್ರ ಬಗ್ಗೆ ಕ್ಲಾರಿಟಿಯನ್ನ ಕೊಟ್ಬಿಡ್ತೀನಿ. ಸೊ ನಿಮಗೆ ಮಾತ್ರ ಅಲ್ಲ, ಯಾವ ಒಬ್ಬ ಮಹಿಳೆಯರಿಗೂ ಕೂಡ ಹದಿನಾರನೇ ಕಂತಿನ ಹಣ ಸಂಕ್ರಾಂತಿ ಹಬ್ಬದ ದಿನ ಬಂದಿಲ್ಲ. ಅಂಡ್ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾದಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೆ ಆಕ್ಸಿಡೆಂಟ್ ಆಗಿರೋ ವಿಷಯ ನಿಮಗೂ ಕೂಡ ಗೊತ್ತಿದೆ ಅಂತ ಅನ್ಕೊಂಡಿದ್ದೀನಿ. ಬಟ್ ಸಾಕಷ್ಟು ಜನ ಅದ್ರ ಬಗ್ಗೆ ಕೂಡ ಕೇಳ್ತಾ ಇದ್ರಿ ಕಮೆಂಟ್ ಮಾಡಿ. ಸೊ ಹೆಬ್ಬಾಳ್ಕರ್ ಮೇಡಮ್ಗೆ ಆಕ್ಸಿಡೆಂಟ್ ಆಗಿದೆಯಂತೆ ಅನಿತಾ, ನೀವೇನು ವಿಡಿಯೋ ಮಾಡಿ ತಿಳಿಸಿಲ್ವಲ್ಲ, ದಯವಿಟ್ಟು ತಿಳಿಸಿ ಏನಾಗಿದೆ ಅಂದ್ಬಿಟ್ಟು ಅದ್ರ ಬಗ್ಗೆ ಕೂಡ ಇವತ್ತು ಕ್ಲಾರಿಟಿಯನ್ನ ಕೊಟ್ಬಿಡ್ತೀನಿ, ಓಕೆನಾ? ಅಂಡ್ ಅದಿಷ್ಟೇ ಅಲ್ಲ, ಎಷ್ಟೋ ಜನ ಕೇಳ್ತಾ ಇದ್ರಿ, ಅನಿತಾ ನೀವು ಯಾವ್ದೋ ಒಂದು ವಿಡಿಯೋದಲ್ಲಿ ನೋಡಿದ್ವಿ, ಅಂದ್ರೆ ಬೆನ್ನೋವು, ಕುತ್ತಿಗೆ ನೋವು ಅಥವಾ ಸೊಂಟ ನೋವು, ಮಂಡಿ ನೋವು, ಇದಕ್ಕೆಲ್ಲ ಒಂದು ಆಯಿಲ್ ಬರುತ್ತೆ ಅಂತ ಹೇಳ್ಬಿಟ್ಟು, ಥ್ರೆಶೋಲ್ಡ್ ರೋಲ್ ಆನ್ ಆಯಿಲ್ ಅಂತ ಹೇಳ್ಬಿಟ್ಟು ತುಂಬಾ ಕಡಿಮೆ ದುಡ್ಡಿಗೆ ಕ್ವಿಕ್ ಆಗಿ ರಿಲೀಫ್ ಸಿಗತ್ತೆ ನಮ್ಮ ಯಾವುದೇ ಪೇನ್ ಇದ್ರು ಅಂತ ಕೂಡ ಹೇಳ್ತಾ ಇದ್ರಿ. ಆ ವಿಡಿಯೋ ಎಲ್ಲೋ ಮಿಸ್ ಮಾಡ್ಕೊಂಡ್ಬಿಟ್ಟಿದೀವಿ, ಅವ್ರದ್ದು ಫೋನ್ ನಂಬರ್ ಬೇಕಿತ್ತು, ಆಯಿಲ್ ನಾವು ಕೂಡ ತರಿಸ್ಕೋಬೇಕಿತ್ತು. ಸೊ ದಯವಿಟ್ಟು ಇನ್ನೊಂದ್ಸತಿ ಆ ಫೋನ್ ನಂಬರ್ನ ಕೊಡಿ ಅಂತ ಕೇಳ್ತಾ ಇದ್ರಿ. ಆ ಒಂದು ಪೇನ್ ರಿಲೀಫ್ ಆಯಿಲ್ ಬಗ್ಗೆ ಹಾಗೆ ಅವ್ರದ್ದು ಫೋನ್ ನಂಬರ್ ಕೂಡ ಇವತ್ತಿನ ವಿಡಿಯೋದಲ್ಲೂ ಕೂಡ ಕೊಡ್ತೀನಿ. ನಿಮ್ಗೆ ಯಾರಿಗಾದ್ರೂ ಬೇಕು ಅಂದ್ರೆ ಖಂಡಿತವಾಗ್ಲೂ ಆ ಫೋನ್ ನಂಬರ್ನ ನೋಟ್ ಮಾಡಿ ಇಟ್ಕೊಂಡಿರಿ. ನಿಮ್ ಮನೇಲಿ ಯಾವಾಗ ಯಾರು ನೋವು ಅಂತಾರೋ ಅವಾಗ ತರಿಸ್ಕೋಬಹುದು, ಓಕೆನಾ? ಬನ್ನಿ ಹಾಗಾದ್ರೆ ಎರಡು ವಿಷಯದ ಬಗ್ಗೆ ಚರ್ಚೆ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅಂದ್ರೆ ಅನಿತಾ ಶಮಂತ್ ಯೂಟ್ಯೂಬ್ ಚಾನಲ್ ಹಾಗೆ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ಟಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಈಗ ಮೊದಲನೇದಾಗಿ ಈ ಒಂದು ಪೇನ್ ರಿಲೀಫ್ ಆಯಿಲ್ ಬಗ್ಗೆ ಮಾತಾಡ್ಬಿಡ್ತೀನಿ. ಸೊ ಈ ಒಂದು ಪೇನ್ ರಿಲೀಫ್ ಆಯಿಲ್ ಹೆಸರು ಬಂದು ಥ್ರೆಶೋಲ್ಡ್ ರೋಲ್ ಆನ್ ಆಯಿಲ್ ಅಂತ ಹೇಳ್ಬಿಟ್ಟು, ಓಕೆನಾ? ಸೊ ಇದ್ರ ಬೆಲೆ ಬಂದು ಕೇವಲ ನೂರ ಇಪ್ಪತ್ತು ರೂಪಾಯಿ, ಅಂದ್ರೆ ಒನ್ ಟ್ವೆಂಟಿ ರುಪೀಸ್. ಬಟ್ ಒಂದನ್ನೇ ತಗೊಳಕ್ಕಾಗೋದಿಲ್ಲ, ನೀವು ಎರಡನ್ನ ಪರ್ಚೇಸ್ ಮಾಡ್ಬೇಕಾಗತ್ತೆ. ನೀವು ಎರಡು ಬಾಟಲ್ ತಗೊಂಡ್ರು ಕೂಡ ಕೇವಲ ಎಷ್ಟಾಗತ್ತೆ, two one twenty one twenty two forty ರುಪೀಸ್ಗೆ ಬಂದ್ಬಿಡತ್ತೆ. ಅಂಡ್ ಯಾವುದೇ ರೀತಿ ನನ್ನ ಚಾನಲ್ ಮುಖಾಂತರ ನೀವು ಅವ್ರಿಗೆ ಕಾಲ್ ಮಾಡಿದ್ರಿ ಅಂತ ಹೇಳಿದ್ರೆ ನಿಮ್ಗೆ ಕೊರಿಯರ್ ಚಾರ್ಜಸ್ ಕೂಡ ಇರೋದಿಲ್ಲ, ಫ್ರೀ ಡೆಲಿವರಿ ಇರುತ್ತೆ. ಅಂಡ್ ಆಲ್ ಓವರ್ ಇಂಡಿಯಾ ಇವರು ಕೊರಿಯರ್ ಫೆಸಿಲಿಟಿನ ಕೊಡ್ತಾರೆ, ಯಾವುದೇ ರೀತಿ ಮೋಸ ಇಲ್ಲ. ಈಗ ಆಲ್ರೆಡಿ ಸಾವಿರಾರು ಜನಗಳು ನನ್ನ ಚಾನಲ್ ಮುಖಾಂತರ ತರಿಸ್ಕೊಂತಾ ಇದ್ದೀರಾ ಅಂತ ಕೇಳ್ಪಟ್ಟೆ, ತುಂಬಾನೇ ಖುಷಿ ಆಯ್ತು. ನಿಜವಾಗ್ಲೂ ಈ ರೀತಿ ಚಿಕ್ಕ ಪುಟ್ಟ ಬಿಸ್ನೆಸ್ ಗಳನ್ನ ಮಾಡ್ತಾ ಬೆಳೀತಾ ಇರೋರನ್ನ ನಾವು ಬೆಳೆಸ್ಬೇಕು. ಸೊ ದೊಡ್ಡದಾಗಿ ಬೆಳೆದಿರೋರ್ನೇ ಓಕೆ, ಅವರು ಜಾಸ್ತಿ ಪ್ರೈಸ್ ಇಟ್ಟಿರ್ತಾರೆ. ಇಂಥ ಒಂದು ಆಯಿಲ್ಗೆ ಮಿನಿಮಮ್ ಅಂದ್ರೆ ಒಂದ್ ನಾನೂರ ಐನೂರು ರೂಪಾಯಿ ಇಟ್ಟಿರ್ತಾರೆ ಒಂದೊಂದು ಬಾಟಲ್. ಸೊ ನಾವೇನ್ ಅನ್ಕೋತೀವಿ, ದಡ್ಡ ಜನಗಳು ಅಂತಾನೆ ಹೇಳ್ಬೋದು ನಮ್ಗಳನ್ನ. ಎಲ್ಲಿ ಜಾಸ್ತಿ ಪ್ರೈಸ್ ಇರುತ್ತೋ ಅದೇ ಚೆನ್ನಾಗಿರುತ್ತೇನೋ ಅಂತ ಹೇಳಿ ತರಿಸ್ಕೋತೀವಿ. ಆದ್ರೆ ಅದು ಬಂದ್ಮೇಲೆ ಗೊತ್ತಾಗತ್ತೆ ನಮ್ಗೆ ಇದರಿಂದ ಯಾವ್ದು ಉಪಯೋಗ ಆಗ್ಲಿಲ್ಲ ಅನ್ಬಿಟ್ಟು. ಹಾಗಂತ ನೀವು ಈ ಆಯಿಲ್ ನ ತಗೊಳ್ಳೇಬೇಕು ಅಂತ ಹೇಳಿ ಖಂಡಿತ ನಾನು ಒತ್ತಾಯ ಮಾಡ್ತಾ ಇಲ್ಲ.
ಈ ಆಯಿಲ್ ಇಂದ ನಿಮ್ಗೆ ಏನಾದ್ರೂ ಒಳ್ಳೆ ರಿಸಲ್ಟ್ ಸಿಗ್ತಾ ಇದೆ ಅಂದ್ರೆ ಬೆನ್ನು ನೋವಾಗಿರ್ಬೋದು, ಅಥವಾ ಭುಜ ನೋವಾಗಿರ್ಬೋದು, ಕುತ್ತಿಗೆ ನೋವಾಗಿರ್ಬೋದು, ಅಥವಾ ಸೊಂಟ ನೋವಾಗಿರ್ಬೋದು, ಅಥವಾ ಏನ್ ಹೇಳ್ತಾರೆ ಮಂಡಿ ನೋವು ಏಜ್ ಆಗಿರುವಂತವ್ರಿಗೆ ಪ್ರತಿಯೊಂದು ನೋವಿದ್ರು ಕೂಡ ಇದನ್ನ ಸೊ ಒಂದು ಐದು ಎಮ್ ಎಲ್ ಅಷ್ಟು ಅಷ್ಟೇನೆ ನೋಡಿ ರೋಲ್ ಮಾಡೋದು ಹಿಂಗೆ, ಓಕೆನಾ. ನಿಮ್ಗೆ ಅವಾಗವಾಗ ನಾನು ಹೇಳ್ತಾನೆ ಇರ್ತೀನಿ, ಆದ್ರೂ ತುಂಬಾ ಜನ ಕಮೆಂಟ್ ಮಾಡ್ತಿದ್ರಿ ಅನಿತಾ ಅವ್ರ ನಂಬರ್ ಮಿಸ್ ಆಗಿದೆ ಕೊಡಿ ಅಂದ್ಬಿಟ್ಟು. ಈ ರೀತಿ ರೋಲ್ ಮಾಡ್ಕೊಂಡ್ರೆ ನಿಮ್ಗೆ ಎಣ್ಣೆ ಬರುತ್ತೆ. ಅದನ್ನ ಒಂದು ಐದು ನಿಮಿಷ ಈ ರೀತಿ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳೋದು ಎಲ್ಲೆಲ್ಲಿ ನೋವಿರುತ್ತೆ ಅಲ್ಲಿಗೆ. ಸೊ ನಿಜವಾಗ್ಲೂ ನಾನು ಕೂಡ ಕಳೆದ ನಾಲ್ಕು ತಿಂಗಳಿಂದ ಇದನ್ನ ಯೂಸ್ ಮಾಡ್ತಾ ಇದ್ದೀನಿ, ನಮ್ಮ ನಮ್ಮಂಗೆ ಮತ್ತೆ ನನ್ಗೂ ಅಂತ ಹೇಳ್ಬಿಟ್ಟು. ಸೊ ಒಳ್ಳೆ ರಿಸಲ್ಟ್ ನನಗಂತೂ ಸಿಕ್ಕಿದೆ. ಅಂಡ್ ಸಾಕಷ್ಟು ಜನ ನೀವು ತರಿಸ್ಕೊಂಡಿರೋರು ಹೇಳ್ತಾ ಇದ್ರಿ, ಬಟ್ ಯಾರಾದ್ರೂ ತರಿಸ್ಕೊಂಡಿಲ್ಲ ನಾವು ಕೂಡ ಟ್ರೈ ಮಾಡ್ಬೇಕು ಅಂತ ಅಂದ್ರೆ ಜಸ್ಟ್ ಇನ್ನೂರ ನಲ್ವತ್ತು ರೂಪಾಯಿಗೆ ಆರಾಮ್ಸೆ ತಗೊಳ್ಳಿ, ನಿಮ್ಗೆ ಒಳ್ಳೆ ರಿಸಲ್ಟ್ ಸಿಕ್ತು. ನಮಗೂ ಕೂಡ ನೋವು ತುಂಬಾ ಬೇಗ ಕಡಿಮೆ ಆಗ್ತಾ ಇದೆ ಈ ಆಯಿಲ್ ಅಲ್ಲಿ ಅಂತಂದ್ರೆ ಖಂಡಿತವಾಗ್ಲೂ ಅವ್ರದ್ದು ಫೋನ್ ನಂಬರ್ ಕೂಡ ನಾನು ಸ್ಕ್ರೀನ್ ಮೇಲೆನೆ ಕೊಟ್ಟಿರ್ತೀನಿ, ಓಕೆನಾ. ಸೊ ವಾಟ್ಸ್ಆಪ್ ಮಾಡಿ, ಪದೇ ಪದೇ ಅವ್ರಿಗೂ ಕಾಲ್ ಮಾಡಕ್ ಹೋಗ್ಬೇಡಿ, ಓಕೆನಾ. ತಗೊಳ್ಳೋದಿದ್ರೆ ನೀವು ವಾಟ್ಸ್ಆಪ್ ಮಾಡಿ ಎನ್ಕ್ವೈರಿ ಮಾಡಿ, ಈ ರೀತಿ ಚಾನಲ್ ಅಲ್ಲಿ ನಾವು ನೋಡಿದ್ವಿ Anitha Shamanth YouTube channel ಅಲ್ಲಿ ಅಂದ್ಬಿಟ್ಟು ನಿಮ್ಗೆ ಯಾವುದೇ ರೀತಿ ಮೋಸ ಇಲ್ದಂಗೆ ನಿಮ್ಮ ಮನೆ ಬಾಗಿಲಿಗೆ ಪ್ರಾಡಕ್ಟ್ ನ ತಲುಪಿಸ್ತಾರೆ. ಹಾಗೆ ಯಾವುದೇ ರೀತಿ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಫೋನ್ ಪೇ ಅಥವಾ ಗೂಗಲ್ ಪೇ ಇರುತ್ತೆ. ಬಟ್ ನಿಮ್ಗೆ ಎಕ್ಸ್ಟ್ರಾ ಏನೇನೆಲ್ಲ ಡೀಟೇಲ್ಸ್ ಬೇಕೋ ಅವ್ರಿಗೆ ವಾಟ್ಸ್ಆಪ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರೇ ತಿಳಿಸ್ಕೊಡ್ತಾರೆ, ಅವಾಗ ನೀವು ಕೂಡ ಪರ್ಚೇಸ್ ಮಾಡಬಹುದು, ಓಕೆನಾ. ಸೊ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಅವ್ರದ್ದು ಫೋನ್ ನಂಬರ್ ನನ್ನ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ, ವಾಟ್ಸ್ಆಪ್ ನಂಬರ್. ಸೊ ಇವಾಗಲೇ ಸೇವ್ ಮಾಡಿ ಇಟ್ಕೊಳ್ಳಿ. ನಿಮ್ಗೆ ಯಾವತ್ತಿನ ದಿನ ಅದು ಬೇಕು ಪ್ರಾಡಕ್ಟ್ ಅನ್ಸುತ್ತೋ ಅವತ್ತಿನ ದಿನನೇ ನೀವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಬಹುದು, ಓಕೆನಾ. ಓಕೆ ಫ್ರೆಂಡ್ಸ್, ಹಾಗಾದ್ರೆ ನೆಕ್ಸ್ಟ್ Gruhalakshmi yojane ಬಗ್ಗೆ ಮಾತಾಡ್ಬಿಡೋಣ. ಸೊ ಹದಿನಾರನೇ ಕಂತಿನ ಹಣ ಬರ್ಲಿಲ್ಲ ಅನಿತಾ ಸಂಕ್ರಾಂತಿ ಹಬ್ಬದ ದಿನ ಅಂತ ಹೇಳಿದ್ರಿ ಅಲ್ವಾ, ಖಂಡಿತವಾಗ್ಲೂ ಬರ್ಲಿಲ್ಲ. ಆದ್ರೆ ನಮ್ಮ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸಿದಂತದ್ದು, ನಾವು ಈ ಸಂಕ್ರಾಂತಿ ಹಬ್ಬಕ್ಕೆ ಮಹಿಳೆಯರಿಗೆ ಎರಡೆರಡ್ ಸಾವಿರ ರೂಪಾಯಿ ಕೊಡ್ತೀವಿ, ಹಬ್ಬದ ದಿನ ಕೊಟ್ರೆ ಮಹಿಳೆಯರಿಗೆ ಖುಷಿ ಆಗತ್ತೆ ಹಬ್ಬ ಮಾಡ್ಲಿಕ್ಕೆ, ಏನೋ ಅವ್ರ ಖರ್ಚಿಗೆ ಆಗತ್ತೆ ಅಂತ ಹೇಳ್ಬಿಟ್ಟು ಸ್ವಂತ ಅವರೇ ಹೇಳಿದ್ದಂಥದ್ದು. ಆದ್ರೆ ಅದೇ ಸಂಕ್ರಾಂತಿ ಹಬ್ಬದ ದಿನ ಅಂದ್ರೆ ಹದಿನಾಲ್ಕನೇ ತಾರೀಕಿನ ದಿನ ಬೆಳಗಿನ ಜಾವ ಐದು ಗಂಟೆಗೆ ಅವ್ರಿಗೆ ಆಕ್ಸಿಡೆಂಟ್ ಆಯ್ತು, ಓಕೆನಾ. ಅವರು ಕೂಡ ಹಬ್ಬ ಆಚರಣೆಗೆ ಅಂತ ಹೇಳ್ಬಿಟ್ಟು ಅವರು ಬೆಂಗಳೂರು ನಿವಾಸದಿಂದ, ಅಂದ್ರೆ ಅವರ ಬೆಂಗಳೂರು ಮನೆಯಿಂದ ಪ್ರಾಪರ್ ಬಂದು ಬೆಳಗಾವಿ ಅಲ್ವಾ, ನಿಮ್ಗೂ ಕೂಡ ಗೊತ್ತೇ ಇದೆ, ಬೆಳಗಾವಿಗೆ ಬರ್ತಾ ಇದ್ರು ಹಬ್ಬ ಮಾಡ್ಲಿಕ್ಕೆ. ನಮ್ಮ ಮನೆ ದೇವ್ರಿಗೂ ಕೂಡ ಹೋಗ್ ಬರೋಣ ಅಂದ್ರೆ ಜನಗಳೆಲ್ಲ ನಮ್ಮ ಮನೆ ಕುಟುಂಬದವರು ಸೇರಿರ್ತೀವಲ್ವಾ, ಮನೆ ದೇವರು ದರ್ಶನ ಮಾಡ್ಕೊಂಡ್ ಬಂದು ನೆಕ್ಸ್ಟ್ ಹಬ್ಬ ಮಾಡಿದ್ರಾಯ್ತು ಅಂತ ಹೇಳಿ ಅವರು ಬೆಂಗಳೂರಿಂದ ಬೆಳಗಾವಿಗೆ ಬರೋ ಸಂದರ್ಭದಲ್ಲಿ ಸೊ ಇನ್ನೇನ್ ಬೆಳಗಾವಿ ರೀಚ್ ಆಗ್ಲಿಕ್ಕೆ ಒಂದ್ ಹದಿನೈದು ನಿಮಿಷ ಟೈಮ್ ಇತ್ತು. ಅಂತ ಸಂದರ್ಭದಲ್ಲಿ ಅವರಿಗೆ ಸೊ ಕಾರು ಆಕ್ಸಿಡೆಂಟ್ ಆಗಿದೆ, ಅಂದ್ರೆ ಅವ್ರು ಹೋಗ್ತಾ ಇದ್ದಂತ ಕಾರು, ಓಕೆನಾ. ಸೊ ಹೇಗಾಯ್ತು ಆಕ್ಸಿಡೆಂಟ್, ಬೇರೆ ಯಾರಾದ್ರೂ ಆಕ್ಸಿಡೆಂಟ್ ಮಾಡಿ ಗುದ್ದಿದಾರ ಅಂತ ಕೇಳೋದಾದ್ರೆ ಆ ರೀತಿ ಏನೂ ಆಗಿಲ್ಲ, ಓಕೆನಾ. ಆಕ್ಚುಲಿ ಅವರು ಡ್ರೈವ್ ಮಾಡ್ತಿದ್ದಲ್ಲ, ಕಾರ್ ಡ್ರೈವರ್ ಅಂತಾನೆ ಇಟ್ಕೊಂಡಿರ್ತಾರೆ ಅಲ್ವಾ, ಸೊ ಡ್ರೈವರ್ ಮಾಡ್ತಾ ಇದ್ರು. ಅಂಡ್ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಮಾತ್ರ ಅಲ್ಲ, ಸೊ ಅವ್ರ ಜೊತೆ ಅವರ ತಮ್ಮ ಕೂಡ ಬಂದಿದ್ರು. ಸೊ ತಮ್ಮ ಮತ್ತೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹಿಂದೆ ಕೂತಿದ್ರಂತೆ, ಮುಂದೆ ಒಬ್ರು ಗನ್ ಮ್ಯಾನ್ ಕೂರ್ಸಿರ್ತಾರೆ, ಅಂದ್ರೆ ಅವ್ರ ಸೇಫ್ಟಿಗೆ ಬೇಕೇ ಬೇಕಲ್ವಾ ರಾಜಕಾರಣಿಗಳು ಅಂತ ಹೇಳಿದಾಗ. ಸೊ ಪಕ್ಕದಲ್ಲಿ ಡ್ರೈವರ್ ಇದ್ರು. ಹೋಗೋ ಸಂದರ್ಭದಲ್ಲಿ ಅವ್ರು ಹೋಗ್ಬೇಕಾದ್ರೆ ಅವರ ಎದುರುಗಡೆ ಒಂದು ಆಪೋಸಿಟ್ ಅಲ್ಲಿ ಕಂಟೈನರ್ ಬರ್ತಾ ಇತ್ತಂತೆ, ದೊಡ್ಡದು ಯಾವ್ದೋ ಲಾರಿ. ಹಾಗೆ ಅವ್ರ ಮುಂದೆ ಎರಡು ನಾಯಿಗಳು ಬಂದ್ಬಿಟ್ಟಿದೆ, ಓಕೆನಾ. ಸೊ ಆ ರೀತಿ ನಾಯಿಗಳ ಅಡ್ಡ ಬಂದಾಗ ನಿಮ್ಗೂ ಗೊತ್ತಿರತ್ತೆ, ನಾವು ಬೈಕಲ್ಲಿ ಹೋಗ್ಲಿ ಕಾರಲ್ಲಿ ಹೋಗ್ಲಿ, ಸೊ ಒಂದ್ ಕ್ಷಣ ಗಾಬರಿ ಆದಂಗ ಆಗ್ಬಿಡತ್ತೆ, ಯಾವ ಕಡೆ ತಿರುಗ್ಸೋಣಪ್ಪ ನಾವು ಅಂತ ಹೇಳ್ಬಿಟ್ಟು. ಯಾಕೆಂದ್ರೆ ನಾಯಿನ ಸಾಯಿಸೋದಕ್ಕೂ ಆಗಲ್ಲ, ಅದಕ್ಕೂ ಕೂಡ ಜೀವ ಇರತ್ತೆ. ಅಂಡ್ ನಾವ್ ಅವ್ರ ಮೇಲೆ ಹೋದ್ರೆ ನಮಗೂ ಕೂಡ ಏಟಾಗುವಂತ ಚಾನ್ಸಸ್ ಇರತ್ತೆ. ಯಾಕೆಂದ್ರೆ ನಾಯಿ ಬೆನ್ನು ತುಂಬಾ ಸ್ಮೂತ್ ಇರತ್ತೆ, ಮೀನ್ಸ್ ಚಕ್ರನೇ ಜಾರೋ ಅಂತ ಸಂದರ್ಭಗಳು ಉಂಟಾಗಿ ಎಷ್ಟೋ ಜನ ಸತ್ತು ಕೂಡ ಹೋಗಿದ್ದಾರೆ. ಸೊ ಹಾಗಾಗಿ ಪಾಪ ಡ್ರೈವರ್ ಏನ್ ಮಾಡಿದ್ದಾರೆ ಅಂದ್ರೆ, ಈ ಕಡೆ ಆಪೋಸಿಟ್ ಆಗಿ ಒಂದ್ ಲಾರಿ ಕೂಡ ಬರ್ತಾ ಇದೆ. ಸೊ ಈ ಕಡೆ ನಾಯಿ ಅಡ್ಡ ಬಂದಿದೆ. ಸೊ ಲೆಫ್ಟ್ ಅಲ್ಲಿ ಹಿಂಗೆ ಟರ್ನ್ ಮಾಡೋ ಸಂದರ್ಭದಲ್ಲಿ ಅವ್ರು ಏನ್ ಮಾಡಿದ್ದಾರೆ ಅಂದ್ರೆ, ಒಂದು ದೊಡ್ಡದಾಗಿ ಮರ ಇದೆ, ಆ ಮರಕ್ಕೆ ಹೋಗಿ ಡಿಕ್ಕಿ ಹೊಡೆದು ಬಿಟ್ಟಿದ್ದಾರೆ, ಅಂದ್ರೆ ಗುದ್ಸಿದ್ದಾರೆ, ಓಕೆನಾ. ಸೊ ಅದೃಷ್ಟವಶಾತ್ ಇದು ಏನಾಗಿದೆ ಅಂದ್ರೆ, ಸೊ ತುಂಬಾ ದೊಡ್ಡದಾಗಿ ಗಂಭೀರವಾಗಿ ಗಾಯ ಆಗಿಲ್ಲ, ಆದ್ರೂ ಕೂಡ ಗಾಯವಂತೂ ಈಗ ಆಕ್ಸಿಡೆಂಟ್ ಆದಾಗ ಎಲ್ರಿಗೂ ಆಗೇ ಆಗುತ್ತೆ ಅಲ್ವಾ. ಸದ್ಯಕ್ಕೆ ಅಂತ ಆಕ್ಸಿಡೆಂಟ್ ಅಲ್ಲಿ ಅವರು ಬದುಕು ಉಳಿದಿರೋದೇ ಹೆಚ್ಚು. ಈಗ ಆಲ್ರೆಡಿ ಹಾಸ್ಪಿಟಲ್ಗೆ ಅಡ್ಮಿಟ್ ಕೂಡ ಆಗಿದ್ದಾರೆ ಹದಿನಾಲ್ಕನೇ ತಾರೀಕಲ್ಲೇ. ಸೊ ಈಗ ಬೆನ್ನು ಮೂಳೆ ಫ್ರಾಕ್ಚರ್ ಆಗಿದೆ ಅಂತ ಹೇಳಿ ತಿಳಿದು ಬಂದಿರುವಂತದ್ದು ಡಾಕ್ಟರ್ ರಿಪೋರ್ಟ್, ಓಕೆನಾ. ಸೊ ಹಾಗಾಗಿ ಇನ್ನೂ ಒಂದು ತಿಂಗಳು ಅವರಿಗೆ ಬೆಡ್ ರೆಸ್ಟ್ ಹೇಳಿದ್ದಾರೆ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೆ. ಹಾಗಾಗಿ ಅವ್ರು ಬೆಡ್ ರೆಸ್ಟ್ ಅಲ್ಲೇ ಇರಬೇಕು. ಅಂಡ್ ಅವರ ತಮ್ಮಂಗೂ ಕೂಡ ಚಿಕ್ಕ ಪುಟ್ಟದಾಗಿ ತಲೆಗೆ ಅಥವಾ ಕೈಗೆ ಸೊ ಈ ರೀತಿಯಾಗಿ ಗಾಯಗಳಾಗಿದೆ. ಇವಾಗ ಸದ್ಯಕ್ಕೆ ನಾವು ಚೆನ್ನಾಗಿದ್ದೀವಿ, ಸದ್ಯ ನಮ್ಮ ಪ್ರಾಣಕ್ಕೆ ಏನು ತೊಂದರೆ ಆಗ್ಲಿಲ್ವಲ್ಲ ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯಾವ್ದೋ ಜನ್ಮದ ಪುಣ್ಯ ಮಾಡಿದ್ವಿ ಅನ್ಸುತ್ತೆ, ಅದರಲ್ಲೂ ಸಂಕ್ರಾಂತಿ ಹಬ್ಬದ ದಿನ ಈ ರೀತಿ ನಡೆದು ನಾವು ಉಳ್ಕೊಂಡಿದೀವಿ, ಓಕೆನಾ. ಸೊ ಏಟಾಗಿದೆ, ಆದ್ರೂ ಕೂಡ ನಮ್ಗೆ ಇವಾಗ ಏನು ತೊಂದರೆ ಇಲ್ಲ. ಸೊ ನಾನು ಬೇಗ ರಿಕವರಿ ಆಗ್ತೀನಿ ಅಂದ್ಬಿಟ್ಟು ಅವ್ರು ಧೈರ್ಯದಲ್ಲೇ ಇದ್ದಾರೆ. ಆದ್ರೆ ಬೆನ್ಮೂಳೆ ಎಲ್ಲ ಫ್ರಾಕ್ಚರ್ ಆಗಿದೆ ಅಂತ ಹೇಳಿರೋದ್ರಿಂದ ಬೆಡ್ ರೆಸ್ಟ್ ಅಲ್ಲೇ ಇರಬೇಕಾಗಿದೆ. ಸೊ ಏನೇ ಆಗಿರ್ಲಿ ನಾವು ಕೂಡ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಯಾಕೆಂದ್ರೆ ನಮ್ಮ ಬಡ ಜನಗಳಿಗೋಸ್ಕರ ಅವರು ಸೊ ನಮ್ ದುಡ್ಡನ್ನ ನಮ್ಗೆ ಕೊಡ್ತಾ ಇರ್ಬೋದು, ಅಂದ್ರೆ ನಾವು ಕಂದಾಯ ಕಟ್ಟೋದ್ರಿಂದಾನೇ ಸರ್ಕಾರ ನಡ್ಸಕ್ಕಾಗೋದು, ಹೌದಲ್ವಾ. ಈಗ ಟ್ಯಾಕ್ಸ್ ಪೇಯರ್ಸ್ ಅಂತ ಕರಿತೀವಿ ನಾವು, ಟ್ಯಾಕ್ಸ್ ಗಳನ್ನ ಕಟ್ತಿರೋದಕ್ಕೆ ಗವರ್ನಮೆಂಟ್ ಅಲ್ಲಿ ದುಡ್ಡು ಅಂತ ಬರೋದು. ಅವ್ರ ಮನೆಯಿಂದ ಯಾರು ಒಂದ್ ರೂಪಾಯಿ ಯಾರಿಗೂ ತಂದ್ಕೊಡೋದಿಲ್ಲ. ಸೊ ಆದ್ರೂ ಕೂಡ ಈ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಈ Gruhalakshmi ಯೋಜನೆಗೆ ಮುಂದೆ ನಿಂತು ಬಂದು ಮಾಡಿದ್ದಂಥದ್ದು ಮಹಿಳೆಯರಿಗೆ ಅಂತ ಹೇಳಿದ್ರೆ ಅದು ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ. ಸೊ ಅವ್ರಿಗೆ ದೇವರು ಆರೋಗ್ಯ, ಆಯಸ್ಸು, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡ್ಲಿ ಅಂತ ನಾವು ನೀವು ಎಲ್ಲರೂ ಕೂಡ ಬೇಡ್ಕೊಳ್ಳೋಣ. ಸೊ ಎಷ್ಟೋ ಜನ ಕಮೆಂಟ್ ಮಾಡ್ತಾ ಇರ್ತಾರೆ, ಏ ಅವ್ರ ಕೆಟ್ಟತನಕ್ಕೆ ಹಂಗೆ ಆಯ್ತು ಬಿಡಿ, ಸತ್ತೋಗಿದ್ರೆ ಎಷ್ಟೋ ಚೆನ್ನಾಗಿರ್ತಿತ್ತು ಅವರು ಅಂತ ಹೇಳ್ಬಿಟ್ಟು. ಸೊ ನಾನು ಕೂಡ ಎಷ್ಟೋ ಟಿವಿ ಮಾಧ್ಯಮಗಳಲ್ಲಿ ಕಮೆಂಟ್ ಹಾಕಿರ್ತಾರಲ್ಲ ಜನ ನೋಡಿದೆ. ಸೊ ಒಂದ್ ಸ್ವಲ್ಪ ಬೇಜಾರಾಯ್ತು, ಇರ್ಲಿ ತೊಂದರೆ ಇಲ್ಲ, ಅವ್ರಿಗೆ ಏನ್ ಅನ್ಸುತ್ತೋ ಅದನ್ನ ಹಾಕಿದ್ದಾರೆ. ಆದ್ರೂ ಅವ್ರು ಎಷ್ಟೇ ಕೆಟ್ಟವರಾಗಿದ್ರು ಕೂಡ ಸಾವನ್ನ ಬಯಸೋದು ಯಾರಿಗೂ ಒಳಿತಲ್ಲ, ಓಕೆನಾ. ಮುಂದೆ ಒಂದಿನ ಎಲ್ರಿಗೂ ಸಾವು ಇದ್ದಿದ್ದೆ, ನಮ್ಗಾದ್ರೇನು ನಿಮ್ಗಾದ್ರೇನು, ನಾವ್ ಎಷ್ಟೇ ಕೋಟಿ ಕೋಟಿ ಬದುಕಿದ್ರು ಕೂಡ ಸಾವು ಅನ್ನೋದು ಎಲ್ರಿಗೂ ಬರುತ್ತೆ, ಯಾರು ತಪ್ಸಕ್ ಆಗಲ್ಲ. ಎಷ್ಟೋ ಜನ ಇನ್ನೊಂದ್ ರೀತಿ ಕಮೆಂಟ್ ಮಾಡ್ತಾ ಇದ್ರು, ಸಿ ಟಿ ರವಿ ಮೇಲೆ ಅವರು ಆರೋಪವನ್ನ ಮಾಡಿದ್ರು, ಅದಕ್ಕೆ ದೇವ್ರ ತಕ್ಕನಾಗೆ ಅವ್ರಿಗೆ ಶಿಕ್ಷೆ ಕೊಟ್ಟಿದ್ದಾರೆ ಅನ್ಬಿಟ್ಟು. ಸೊ ಖಂಡಿತವಾಗ್ಲೂ ನಾವು ಇನ್ನೊಬ್ರ ಮೇಲೆ ಏನು ಗೊತ್ತಿಲ್ಲದೆ ಒಬ್ಬ ಮಹಿಳೆ ಆಗಿರ್ಲಿ ಒಬ್ಬ ಪುರುಷ ಆಗಿರ್ಲಿ ಯಾರ ಮೇಲೂ ಕೂಡ ಒಂದು ಆರೋಪನ ಮಾಡೋದ್ ಬೇಡ, ಓಕೆನಾ. ಸಿ ಟಿ ರವಿ ಅವ್ರ ಮೇಲೆ ಸುಮ್ ಸುಮ್ನೆ ಸುಳ್ಳು ಆರೋಪ ಏನೋ ಅವ್ರು ಮಾಡಿಲ್ಲ, ಯಾಕೆಂದ್ರೆ ನಿಮ್ಗೆ ಗೊತ್ತಿದೆ ತುಂಬಾ ಕೆಟ್ಟದಾಗಿ ಪದ ಬಳಕೆಯನ್ನ ಮಾಡಿದ್ದಂತದ್ದು ಸಿ ಟಿ ರವಿ ಅವರು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರ ಮೇಲೆ, ಓಕೆನಾ. ಸೊ ನೀನು ಅಂತ ಮಹಿಳೆ ಇಂಥ ಮಹಿಳೆ ಅಂತ ಹೇಳ್ಬಿಟ್ಟು ಇಡೀ ಸಭಾಂಗಣದಲ್ಲೇ ಅವ್ರು ಮಾತಾಡಿದ್ದಂಥದ್ದು ಅದು ಎಲ್ಲಾ ಕಡೆ ವೈರಲ್ ಆಗಿದೆ, ಅವ್ರು ಮಾತಾಡಿರೋದಕ್ಕೆ ಪ್ರೂಫ್ ಕೂಡ ಇದೆ. ಅಂತದ್ದು ಗೊತ್ತಿದ್ದು ಗೊತ್ತಿದ್ದ ಇಲ್ಲ ನೀನು ಸಿ ಟಿ ರವಿನ ಜೈಲಿಗೆ ಕಳ್ಸಿದ್ಕೆ ನಿನ್ಗಿಂತ ಗ್ರಾಚಾರ ಬಂದಿದೆ ನೋಡು, ಸತ್ತಿದ್ರು ಆಗ್ತಿತ್ತು, ನಿನ್ನಂತ ಮಹಿಳೆ ಇರಬಾರ್ದಿತ್ತು ಅಂತ ಕೆಲವೊಂದಿಷ್ಟು ಜನ ಹೇಳ್ತಾರೆ. ಇರ್ಲಿ, ತೊಂದ್ರೆ ಇಲ್ಲ, ಅವ್ರವ್ರ ಅಭಿಪ್ರಾಯ ಏನಾದ್ರೂ ಆಗಿರ್ಲಿ, ಬಟ್ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ನನ್ನ ಪ್ರಕಾರ ಬಡ ಜನಗಳಿಗೆ ಅವರ ವೈಯಕ್ತಿಕ ವಿಷಯ ಏನಾದ್ರೂ ಆಗಿರ್ಲಿ, ಅವ್ರು ಕೆಟ್ಟವರು ಒಳ್ಳೆಯವರು ನಮಗ್ ಬೇಕಾಗಿಲ್ಲ. ಜೀವನದಲ್ಲಿ ಎಲ್ರಿಗೂ ಅವ್ರವ್ರದೇ ಆದಂತಹ ಮನಸ್ಥಿತಿ ಇರತ್ತೆ, ಅದನ್ನ ನಾವ್ ಯಾರು ಪ್ರಶ್ನೆ ಮಾಡಕ್ಕಾಗಲ್ಲ. ಒಟ್ಟಾಗಿ ಏನೇ ಆಗಿದ್ರು ಕೂಡ ಅವರು Gruhalakshmi yojane ಅಂತ ಬಂದಾಗ ನಮ್ಮಲ್ಲಿ ಲಕ್ಷಾಂತರ ಮಹಿಳೆಯರಿಗೆ, ಅದರಲ್ಲೂ ಬಡ ಮಹಿಳೆಯರಿಗೆ ಅವರಿಂದ ತುಂಬಾ ಉಪಯೋಗ ಆಗಿದೆ. ಹಾಗಾಗಿ ಎಲ್ಲರೂ ಕೂಡ ಅವ್ರು ಚೆನ್ನಾಗಿರ್ಲಿ, ಬೇಗ ರಿಕವರಿ ಆಗ್ಲಿ ಅಂತಾನೆ ಬಯಸೋಣ, ಓಕೆನಾ? ಸೊ ಒಟ್ಟಾರೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಅಂಡ್ ಈಗ ಹಾಗಾದ್ರೆ ಯಾವಾಗ ಬರುತ್ತೆ ಅನಿತಾ, ಇನ್ನ ಅವ್ರು ಒಂದ್ ತಿಂಗಳು ಬೆಡ್ ರೆಸ್ಟ್ ಅಂದ್ರೆ ನಮ್ಗೆ ಒಂದ್ ತಿಂಗಳು ಹಣ ಬರೋದಿಲ್ವಾ ಅಂತ ಕೇಳೋದಾದ್ರೆ ಆ ರೀತಿ ಮಾಡೋ ಹಾಗೆ ಇಲ್ಲ, ಓಕೆನಾ? ಸೊ ಅವ್ರಿಗೆ ಆಕ್ಸಿಡೆಂಟ್ ಆಯ್ತು ಅಂದ ತಕ್ಷಣ ಇವರು ಕೊಡ್ದಂಗಿರೋದು ತಪ್ಪೇನೆ, ಓಕೆನಾ? ಯಾಕಂದ್ರೆ ಏನ್ ಅವ್ರ ಕೈಲಿ ಇರ್ಲಿಲ್ಲ ದುಡ್ಡು. ಆಲ್ರೆಡಿ ಏನ್ ಹೇಳಿತ್ತು ಹಣಕಾಸು ಇಲಾಖೆ, ನಾವು ಆಲ್ರೆಡಿ ಬಿಡುಗಡೆ ಮಾಡಿದೀವಿ, ಅಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ದುಡ್ಡು ಹೋಗಿದೆ, ಅವರು ಇನ್ನೇನಿದ್ರು ಡಿ ಬಿ ಟಿ ಮುಖಾಂತರ ನಿಮ್ಗೆ ಜನಗಳಿಗೆ ಹಣವನ್ನ ವರ್ಗಾವಣೆ ಮಾಡ್ಬೇಕು ಅಂದ್ಬಿಟ್ಟು ಸರ್ಕಾರನೇ ತಿಳಿಸಿದ್ದಂತದ್ದು. ಆದ್ರೆ ಇಲ್ಲಿ ಏನಾಗಿದೆ ಅಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಸೊ ಸಚಿವೇನೇ ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಆಗಿರೋದ್ರಿಂದ ಸೊ ಇವರು ಬೆಡ್ ರೆಸ್ಟ್ ಅಲ್ಲಿ ಇರೋದ್ರಿಂದ ಅಷ್ಟೇ ನಿಮ್ಗಳಿಗೆ ಹಣ ಬಂದಿಲ್ಲ. ಆದ್ರೆ ಇವರ ಸ್ಥಾನಕ್ಕೆ ಅಂದ್ರೆ ಇವ್ರು ಮಾಡ್ಬೇಕಾಗಿರುವಂತ ಕೆಲಸಕ್ಕೆ ಸೊ ಬೇರೆ ಯಾರನ್ನು ಟೆಂಪ್ರವರಿಗೆ, ಓಕೆನಾ, ತಾತ್ಕಾಲಿಕವಾಗಿ ಇವ್ರು ಕೆಲಸ ಮಾಡ್ಲಿಕ್ಕೆ ಬಿಡ್ತಾ ಇದೀವಿ ಅಂದ್ರೆ Gruhalakshmi yojane ಹಣವನ್ನ ತಲುಪಿಸೋದು ಹೇಗೆ, ಏನ್ ಮಾಡ್ಬೇಕು, ಜನಗಳಿಗೆ ಒಂದೇ ಸತಿ ಹಣ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಸೊ ಬೇರೆಯವ್ರೇನೋ ಮಾಡ್ತಾರಂತೆ. ಒಟ್ನಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ನೂರಾರು ಜನ ಅಧಿಕಾರಿಗಳು ಇರ್ತಾರೆ, ಅವ್ರು ಮಾಡ್ಬೋದಿತ್ತು ಅವತ್ತೇನೆ, ಬಟ್ ಯಾಕೆ ಸುಮ್ನಾದ್ರೋ ಗೊತ್ತಿಲ್ಲ. ಮೇ ಬಿ ಮೇಡಮ್ಗೆ ಈ ರೀತಿ ಆಗಿದೆ ಅಂತ ಏನಾದ್ರು ಸುಮ್ನಾದ್ರೋ ಅದ್ರ ಬಗ್ಗೆ ಕ್ಲಾರಿಟಿ ಇಲ್ಲ. ಒಟ್ಟಾರೆ ಸೊ ಆದಷ್ಟು ಬೇಗ ಖಂಡಿತವಾಗ್ಲೂ ಹದಿನಾರನೇ ಕಂತಿನ ಹಣವನ್ನ ಹಾಕ್ತೀವಿ, ಈ ರೀತಿ ಮೇಡಮ್ಗೆ ಈ ರೀತಿ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸಿರುವಂತ ಮಾಹಿತಿ, ಓಕೆನಾ? ಸೊ ಇದು ಕ್ಲಾರಿಟಿ. ಯಾರ್ಯಾರೆಲ್ಲ ವೇಟ್ ಮಾಡ್ತಾ ಇದ್ರಿ ದಯವಿಟ್ಟು ಕ್ಷಮೆ ಇರ್ಲಿ, ನಾನು ಕೂಡ ಸಂಕ್ರಾಂತಿ ಹಬ್ಬಕ್ಕೆ ಬರುತ್ತೆ ಅಂದ್ಬಿಟ್ಟು ನಿಮ್ಗೆ ಆಸೆಯನ್ನ ಹುಟ್ಟಿಸ್ಬಿಟ್ಟಿದ್ದೆ, ನಿಮ್ಗೆ ನಿರಾಸೆ ಆಗಿದೆ. ಸೊ ಸುಳ್ಳು ಸುಳ್ಳು ಸುದ್ದಿಯನ್ನ ನಾನು ಯಾವತ್ತೂ ಕೊಟ್ಟಿಲ್ಲ, ಮುಂದೆ ಕೊಡೋದು ಇಲ್ಲ. ಬಟ್ ಈ ರೀತಿ ಘಟನೆ ನಡೆದಿದೆ, ಹಾಗಾಗಿ ಸದ್ಯಕ್ಕೆ ಇನ್ನೇನು ಕೆಲವೇ ದಿನಗಳಲ್ಲಿ ಬರುತ್ತೆ ಅಂದಿದ್ದಾರೆ, ಇನ್ ಯಾವತ್ತಾಗ್ತಾರೆ ಅಂತ ಬರುತ್ತೋ ನನಗೆ ನ್ಯೂಸು ಅವತ್ತಿನ ದಿನ ಖಂಡಿತ ನನ್ನ ಚಾನಲ್ ಅಲ್ಲಿ ವಿಡಿಯೋ ಮಾಡಿ ತಿಳಿಸ್ತೀನಿ, ಓಕೆನಾ? ಓಕೆ ಫ್ರೆಂಡ್ಸ್, ಅದಕ್ಕೆ ಇವತ್ತಿನ ಮಾಹಿತಿ ಇಷ್ಟೇನೆ. ಇವತ್ತಿನ ವಿಡಿಯೋದಿಂದ ಸ್ವಲ್ಪನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂದ್ರೆ ಇನ್ನೂ ಯಾರಾದ್ರೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಮಾಹಿತಿ ಉಪಯುಕ್ತ ಆಯ್ತು ಅಂದ್ರೆ ಪುಟ್ಟದೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಸೊ ಹಾಗಾದ್ರೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರಿ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.